इट्स टाइम रेज नाटी टू हरी हरी निधान के ओडी टाइम निमें निधान के ओनी टाइम रेस मैच में साको टाइम रेज निधान जन समुद्र समुद्र विधायक ಮ್ಯಾರಥನ್ನು ವೃಕ್ಷಸ್ಥಾ ನಿದು ಏನು ಹೆರಿಟೇಜ್ರನ್ನು ಎರಡು ಸಾವಿರ ಹದಿನಾರು ಅಕ್ಟೋಬರ್ ಪ್ರಾರಂಭ ಮಾಡಿದ್ದೀವಿ ಮಧ್ಯ ವರ್ಷ ಮನೆ ನಂತರ ಪ್ರಥಮ ಬಾರಿಗೆ ಸಲ ಮಾಡಿದಾಗ ವಿಶೇಷವಾಗಿ ಇಪ್ಪತ್ತೊಂದು ಕಿಲೋಮೀಟರ್ ಕೆಳಗಿನಲ್ಲಿ ಒಂದು ಐತಿಹಾಸಿಕ ರಿಜಿಸ್ಟ್ರೇಷನ್ ಆಗಿದೆ ಇದೀಗ ನಾವು ಇವತ್ತು ಚಿಕ್ಕಮಗ್ಳೂರನ್ನ ನೋಡಿದ್ವಿ ಆ ಚಿಕ್ಕಮಗ್ಳೂರು ಕೂಡ ಇಪ್ಪತ್ತೊಂದು ಕಿಲೋಮೀಟರ್ ಒಳ್ಳೆ ಬಹುಶಃ ಇದು ಒಂದು ಪರಿಸರ ಬಗ್ಗೆ ಆಮೇಲೆ ನಮ್ಮ ಸ್ಮಾರಕಗಳ ಬಗ್ಗೆ ಒಂದು ಅರಿವು ಮೂಡಿಸುವಂಥದ್ದು ಏನು ಪ್ರಾರಂಭ ಆಗಿದೆ ಅದು ಭಾಳ ಯಶಸ್ವಿಯಾಗಿ ಮುಂದುವಕ್ಕೆ ಜನತಜ್ಞರ್ ಸೇವಾರ್ಡ್ ವಾಟರ್ ಬ್ಯಾಂಕ್ ಆಫ್ ಇಂಡಿಯಾ ನಮ್ಮ ರಾಜೇಂದ್ರ ಸಿಂಗ್ ಅವರು ಬಂದಿದ್ದಾರೆ ನಮ್ಮ ದಳವಾಯಿ ಅವರು ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರದಲ್ಲಿ ಅತ್ಯುನ್ನತ ಸ್ಥಾನದಲ್ಲಿ ಸೇವೆ ಸಲ್ಲಿಸಿದಂಥವರು ಅವರು ಕೂಡ ಇದಕ್ಕೆ ಆಗಮಿಸಿ ಅವರು ಕೂಡ ಸಂಪೂರ್ಣವಾಗಿ ಸಂತೋಷಪಟ್ಟಿದ್ದಾರೆ ಇದು ವಿಜಯಪುರ ಜಿಲ್ಲೆ ನಾವೇನು ಬರಗಾಲದ ಜಿಲ್ಲೆ ಹಿಂದೂದ ಜಿಲ್ಲೆ ಅಂತ ಹಣೆಪಟ್ಟು ಕಟ್ಕೊಂಡಿತ್ತು ಎರಡು ಸಾವಿರದ ಹದಿಮೂರಿಂದ ಎರಡು ಸಾವಿರದ ಹದಿನೆಂಟರ ನಿರಾವರಿ ಸಚಿವಾದಾಗ ಸ್ವಲ್ಪ ಅಂತರ್ಜಲ ಹೆಚ್ಚಿಗೆ ಮಾಡಲಿಕ್ಕೆ ಕ್ರಮವನ್ನು ಕೈ ಕೈಗೊಂಡಿದೆ ಆದರೆ ನಮ್ಮಲ್ಲಿ ಅರಣ್ಯ ಪ್ರದೇಶ ಕೇವಲ ಜೀರೋ ಪಾಯಿಂಟ್ ಒನ್ ಸೆವೆನ್ ಪರ್ಸೆಂಟ್ ಇದೆ ಅಂದರೆ ಒಂದು ಗಿರ್ಧ ಪರ್ಸೆಂಟು ಅಲ್ಲ ಅರ್ಧ ಪರ್ಸೆಂಟ್ ಅಂತ ಗಿರ್ಧ ಪರ್ಸೆಂಟು ಅಲ್ಲ ಈಗ ಅದು ಎರಡು ಪರ್ಸೆಂಟ್ ತಪ್ಪಿದೆ ಇದು ನಿರಂತರವಾಗಿ ನಡಿಬೇಕು ಇದು ಯಾರು ಒಬ್ಬ ವ್ಯಕ್ತಿ ಇಂಪಾರ್ಟೆಂಟ್ ಅಂತ ಒಂದೇ ದಿನ ಯುವ ಬೆಳಗ್ಗೆ ಅದನ್ನು ಮುಂದುವರಿಸಿಕೊಂಡು ಪ್ರತಿ ವರ್ಷ ಏನು ಸಸಿಗಳ ನಡೆಯುವ ಕಾರ್ಯ ಕಾರಣದಿಂದ ಸರ್ಕಾರ ಜಿಲ್ಲಾಡಳಿತ ಅರಣ್ಯ ಇಲಾಖೆ ಭಾಳ ದೊಡ್ಡ ಪಾತ್ರ ವಹಿಸ್ತದೆ ಸಂಘ ಸಂಸ್ಥೆಗಳು ಜಿಲ್ಲಾ ಪಂಚಾಯಿತಿಯ ಇಲಾಖೆಗಳು ಎಲ್ಲರೂ ಕೂಡ ಭಾಳ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಭಾಳ ಮಾತು ಸ್ಥಾನ ಪಡೆದುಕೊಂಡಿದ್ದಾರೆ ಎಲ್ಲರ ಇದರಿಂದ ಈಗ ಸುಮಾರು ಒಂದೂವರೆ ಕೋಟಿ ಗಿಡ ಆಗಲೇ ನಾವು ನಟಿದ್ದೀವಿ ಇದು ಮುಂದುವರಿಬೇಕು ಮುಂದುವರೆದು ವಿಜಯಪುರ ಜಿಲ್ಲೆಯಲ್ಲೂ ಕೂಡ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಏನು ಎವರೇಜ್ ಇದೆ ಮೂವತ್ತೈದು ಪರ್ಸೆಂಟ್ ಮೂವತ್ತೈದು ಪರ್ಸೆಂಟ್ ತರದವ್ರಿಗೆ ಅದು ಬಹುಶಃ ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಬೇಕಾಗಿತ್ತು ಇಪ್ಪತ್ತೈದು ವರ್ಷ ನಡೆದ್ರೆ ಬಹುಶಃ ನಾವು ಇಪ್ಪತ್ತು ಮೂವತ್ತೈದು ಪರ್ಸೆಂಟ್ ಅರಣ್ಯ ಇಲ್ಲ ಆದರೆ ಬಿಜಾಪುರಕ್ಕೆ ಮಳೆ ಆಗ್ತದೆ ಮಳೆ ಯಾಕೆ ಆಗೋಕ್ಕಿಲ್ಲ ಅಂದರೆ ನಮ್ಮಲ್ಲಿ ಅರಣ್ಯ ಪ್ರದೇಶ ಇಲ್ಲ ಹೀಗಾಗಿ ವಿಜಯಪುರದ ಮಳೆ ಆಗ್ತಾ ಇರಲಿಲ್ಲ ಅದಕ್ಕೆ ನಾವು ಇಲ್ಲಿ ಬರಗಾಲ ನಿವಾರಣೆ ನಿವಾರಣಕ್ಕೆ ನೋಡ್ತೀವಿ ನೆನಪಿ ಬೇಕು ಬ್ರಿಟಿಷನ್ ಕಾಲದಲ್ಲಿ ಸೊ ಹೀಗಾಗಿ ಇದೆಲ್ಲರ ಕರ್ತವ್ಯ ಇತ್ತು ಇದೆಲ್ಲರ ಕರ್ತವ್ಯ ಪಕ್ಷಾತೀತವಾಗಿ ಎಲ್ಲರ ಕರ್ತವ್ಯ ನಾವು ಇದನ್ನು ಯಶಸ್ವಿ ಮಾಡಿ ಅರಿವು ಮೂಡಿಸುವಂಥದ್ದಾಗಿದೆ ಇದು ಮುಂದುವರಿಬೇಕು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪಾಲ್ಗೊಳ್ಬೇಕು ಪಾಲ್ಗೊಳ್ಳಬೇಕು ಆ ನಿಮಿತ್ತ ಮಾತ್ರ ಒಂದೇ ಯುವ ಯುವಕರನ್ನ ಟೇಕ್ ಓವರ್ ಮಾಡಿ ಇದನ್ನು ಶಾಶ್ವತವಾಗಿ ಪ್ರತಿಷ್ಠಾನ ಜಿಲ್ಲಾಡಳಿತ ಅರಣ್ಯ ಇಲಾಖೆ ಎಲ್ಲ ಸಂಘ ಸಂಸ್ಥೆಗಳು ಕೂತ್ಕೊಂಡು ನಿರಂತರವಾಗಿ ಇದನ್ನು ನಡೆಸ್ಕೊಂಡು ಹೋಗಿ ಒಂದು ವಿಜಯಪುರ ಜಿಲ್ಲೆ ಹಸಿರು ಜಿಲ್ಲೆ ಆಗಬೇಕು ಮೂವತ್ತು ಮೂವತ್ತೈದು ಪರ್ಸೆಂಟ್ ಎವರೇಜ್ ರಾಷ್ಟ್ರ ಮತ್ತು ರಾಜ್ಯ ಮಾಡಲು ತಲುಪಬೇಕು ಅದ್ರ ಜೊತೆಗೆ ನಮ್ಮ ಸ್ಮಾರಕಗಳೇನಿವೆ ಐತಿಹಾಸಿಕ ಸಾರಕಗಳು ಅದು ವಿಜಯಪುರದಲ್ಲಿ ಬದಾಮಿ ಪಟ್ಟಣ ಅಂಫೀರ್ ಗುರು ಗೋಲ್ಕುಂಬಾಜ್ಪುರ ರೋಜಾ ಬದಾಮಿ ಪಟ್ಟಣದ ಐಹೊಳೆ ನಮ್ಮ ಏನು ಸ್ಮಾರಕಗಳ ಸ್ಮಾರಕಗಳನ್ನ ಬಗ್ಗೆ ಅರಿವು ತಿಳ್ಕೊಳ್ಬೇಕು ಅದನ್ನು ರಕ್ಷಣೆ ಸಂರಕ್ಷಣೆ ಮಾಡಬೇಕು ಅವನ್ನ ಸ್ವಚ್ಛ ಆಗಿಡಬೇಕು ಅವರ ಅಭಿವೃದ್ಧಿ ಪಡಿಸ್ಬೇಕು ಇದು ಕೂಡ ಈ ಒಂದು ಜಾಗೃತಿಯನ್ನು ಈ ಸರ ನಾವು ಸೇರಿಸಿಕೊಂಡಿದ್ದೇವೆ ಪರಿಸರ ಮತ್ತು ಸ್ಮಾರಕಗಳ ಸಂರಕ್ಷಣೆ ಅಭಿವೃದ್ಧಿ ಇದು ನಮ್ಮ ಈ ವೃಕ್ಷತಾಣದ ಗುರಿ ಸರ್ಕಾರದಿಂದ ಆಗಿದೆ ಮತ್ತು ನಿರೀಕ್ಷಿತ ಮೇರೆ ಜನ ಹತ್ತು ವರ್ಷವೂ ಕೂಡ ನಾವು ಹತ್ತು ಸಾವಿರ ಮೇಲ್ಪಟ್ಟು ಯಾಕಂದರೆ ವಿಜಯಪುರದಲ್ಲಿ ಟಯರ್ ಟು ಟೈರ್ ತ್ರೀ ಸಿಟಿಯಲ್ಲಿ ಮ್ಯಾರಥಾನ್ ಆಗ್ತದೆ ಅಂದರೆ ಬಹುಶಃ ಆಶ್ಚರ್ಯಪಡ್ತಾರೆ ಜನ ಎಲ್ಲ ಈಗ ಒಬ್ಬರು ಹೇಳ್ತಾ ಇದ್ರು ಈ ಟಯರ್ ಟು ಸಿಟಿಯಲ್ಲಿ ಎಂದೂ ಕೂಡ ಅಂತ ನಾವು ನೋಡಿಲ್ಲ ಅಂತೇಳಿ ಎಷ್ಟು ಸಿಸ್ಟಮೆಟಿಕ್ ಆಗಿ ಎಷ್ಟು ಪಾರ್ಟಿಸಿಪೇಷನ್ ಎಷ್ಟೆಲ್ಲನೂ ನಾವು ನೋಡಿಲ್ಲ ಅಂತೇಳಿ ಮುಂಬೈ ದೆಲ್ಲಿ ಮ್ಯಾರಥಾನ್ ನೋಡ್ತೀವಿ ನಾವು ಬೆಂಗಳೂರು ಆದರೆ ವಿಜಯಪುರದಲ್ಲಿ ಆಗಿರುವಂಥದ್ದು ಪ್ರಾರಂಭ ಮಾಡಿರುವಂಥದ್ದು ನಿಮ್ಮೆಲ್ಲರ ಒಂದು ಸಹಕಾರ ನಿಮ್ಮೆಲ್ಲರ ಒಂದು ಸ್ಫೂರ್ತಿ ಯಶಸ್ವಿಯಾಗಿದೆ ಇದು ನಿರಂತರವಾಗಿ ಮುಂದುವರಿ ಬಹಳ ದೊಡ್ಡ ಯಶಸ್ವಿ ಸಿಕ್ಕಿದೆ ಈ ಯಶಸ್ಸು ಜೊತೆಗೆ ದೇವರು ಪರಿತರಾಗಿ ಗುರಿ ನಾವು ಸಸಿಗಳನ್ನ ನಡೆಯುವಂತಹ ಸ್ಮಾರಕ